ಏನಕ್ಕೆ ಸರ್ ಟೆಂಪರವರಿ ಕೆಲಸ
ಇರೋದೆಲ್ಲ ಗುಂಡಿನೇ ಸರ್, ಎಲ್ಲಿ ಮುಚ್ತೀರಾ ನೀವು? ಈಗ ಟೆಂಪರರಿ ಇದ್ರೆ ಮುಚ್ತೀರಾ, ಬರೀ ಗುಂಡಿನೇ ಇದ್ರೆ ಏನ್ ಮುಚ್ತೀರಾ? ಟಾರ್ ಹಾಕ್ಬೋದಲ್ಲ ಹೊಸ್ದು.
ಮಾಡ್ಕೊಡ್ತೀವಿ ಬಿಡಿ.
ಸರ್, ನೀವು ಮಾಡ್ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ಯಾವಾಗ ಮಾಡ್ಕೊಡ್ತೀರಾ? ನೀವು ಇನ್ನು ಹೇಳ್ತೀರಾ ಇನ್ನೂ ಅಪ್ರೂವಲ್ಲೇ ಆಗಿಲ್ಲ, ಇನ್ನು ರಿಕ್ವೆಸ್ಟ್ ಕಳ್ಸಿದ್ದೀರಾ ಅಂತ ಇದ್ದೀರಾ, ಅಪ್ರೂವಲ್ ಆಗಿಲ್ಲ ಅಂತ ಇದ್ದೀರಾ. ಅಪ್ರೂವಲ್ ಆಗಿ ಅಪ್ರೂವಲ್ ಆಗಿದೆ ಆದ್ರೂ ನಮ್ಗೆ ಗ್ಯಾರಂಟಿ ಇತ್ತು, ನೀವು ಮಾಡ್ಕೊಡ್ತೀರಾ ಅಂತ ಹೇಳ್ಬಿಟ್ಟು.
ಬೋರ್ಡ್ ಹಾಕ್ಬಿಡ್ತೀವಿ, ರಸ್ತೆ ಕಾಮಗಾರಿನಲ್ಲಿ ದುರಸ್ತಿಯಲ್ಲಿದೆ, ಇದು ರೋಡೇ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡ್ಬಿಡ್ತೀವಿ, ನಾವೇ ಕ್ಲೋಸ್ ಮಾಡ್ಬಿಡ್ತೀವಿ.
ಮಾಡ್ಕೊಡ್ತೀವಿ ಸರ್.
ಸರ್ ಇಲ್ಲ, ಜಸ್ಟಿಫಿಕೇಶನ್ ನೀವು ಕರೆಕ್ಟ್ ಇಲ್ಲ, ನಮ್ಗೆ ಅಕ್ಸೆಪ್ಟೆನ್ಸ್ ಇಲ್ಲ ನಮ್ಗೆ.
ಅಲ್ಲ, ಮಾಡ್ಕೊಡಲ್ಲ.
ಮೊನ್ನೆ ಮಳೆಗಾಲದಲ್ಲಿ
ಈಗ ಹ್ಞೂ
ಪಾಪ ಇನ್ನೇನ್ ಮಾಡಕ್ಕಾಗಲ್ಲ, ಇಂಥವ್ರು ಎಷ್ಟು ಜನ ಬಿದ್ದವ್ರಿ.
ಸದ್ಯಕ್ಕೆ ಒಂದು ನಿಮಿಷ ಕೇಳಿ. ಸದ್ಯಕ್ಕೆ ರಿಪೇರಿ ಮಾಡ್ಕೊಡ್ತೀನಿ. ಅದು ಸ್ಯಾಂಕ್ಷನ್ ಆದ ತಕ್ಷಣ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತೀನಿ ಕೆಲಸ. ಎರಡು ಕೋಟಿ ಕಳಿಸಿದ್ದೀವಿ.
ಈಗ ನಾವು ನಿಮಗೆ ಎಷ್ಟು ದಿವಸದಲ್ಲಿ ಕಾಣಬೇಕು ಅಷ್ಟು ಹೇಳಿ. ನಮಗೆ ಇದು ರೋಡ್ ಆಗಬೇಕು.
ಒಂದು ತಿಂಗಳಾಗದು ನೋಡಿ ಸರ್, ಒಂದು ತಿಂಗಳೊಳಗೆ ನಾವು ಆ, ಈ ಜೆ- ಅಲ್ಲಲ್ಲ, ಅದ್ರೊಳಗೆ ನಾವು ಜೆ ಸಿ ಬಿ ಜೆ ಸಿ ಬಿ ಬಿಟ್ಟು ಗುಂಡಿಗಳು ಮುಚ್ತೀನಿ.
ಈಗ ಈ ಗುಂಡೆ ನಮಗೆ ನಾನು ಹೇಳೋದೇನಂದ್ರೆ ಪರ್ಮನೆಂಟ್ ಸೊಲ್ಯೂಷನ್ ನಮ್ಗೆ
ಪರ್ಮನೆಂಟ್ ಸೊಲ್ಯೂಷನ್ ಎಸ್ಟಿಮೇಟ್ ಮಾಡಿದ್ವಿ ಸರ್, ಎರಡು ಕೋಟಿ ಸ್ಯಾಂಕ್ಷನ್ ಆಗಿದೆ.
ಈಗ ಸಾಹೇಬ್ರು ಅದೇ ಹೇಳಿದ್ರು, ಆಗೈತೆ, ನೀವು ಇದು ಮಾಡಬೇಡಿ, ವಾಪಸ್ ತಗೊಳ್ಳಿ ಅಂತ ನಮ್ಮ ಮೊನ್ನೆನೇ ಹೇಳಿದ್ರು.
ಹ್ಞೂ ಹಾಂ ಸರ್,
ಅದನ್ನು ವಾಪಸ್ ತಗೊಳಕ್ಕಾಗಲ್ಲ, ಬಂದು
ನಾನೇ ಕಳಿಸಿದ್ದೀನಿ. ಯಾವ್ದು ಕೀರ್ತಿ ಫೋನ್ ಕೊಡು. ಎಸ್ಟಿಮೇಟು ಎರಡು ಕೋಟಿಗೆ ವರ್ಕ್ ನೇಮೆಲ್ಲ ಕಳಿಸ್ಕೊಟ್ಟಿದ್ದೀನಿ. ಎಸ್ ಎನ್ ಅವ್ರು ಹಾಕಿದ್ದಾರೆ, ಸಿ ಎಮ್ ಗ್ರಾಂಟ್ ಬಂದಿದೆ. ಎಸ್ಟಿಮೇಟ್ ಕೂಡ ಮಾಡಿ ಕಳಿಸ್ಬಿಟ್ಟಿದ್ದೀನಿ. ಕಾಂಟ್ರಾಕ್ಟರ್ ಆನ್ಲೈನಲ್ಲಿ ಹಾಕ್ತಾರೆ.
ಸರ್ ಒಳ್ಳೆಯವ್ರಿಗಾಗಿ ಸರ್, ಮೊನ್ನೆಗೆ ಚೇಂಜ್ ಅಪ್ ಮಾಡಿದಂಗೆ ಹಂಗಲ್ಲ.
ಕಾಮಗಾರಿ ಹೆಸರು Kolar ತಾಲೂಕು ದೇವನಹಳ್ಳಿ ಕೆಂಪಾಪುರ ರಸ್ತೆ, ರಾಜ್ಯ ಹೆದ್ದಾರಿ ನೈಂಟಿ ಸಿಕ್ಸ್ ರಸ್ತೆ, ಕಿಲೋಮೀಟರ್ ಒಂದು ಒಂದು ನಿಮಿಷ, ಅರವತ್ತೈದು ಪಾಯಿಂಟ್ ಏಳರಿಂದ ಅರವತ್ತೊಂಬತ್ತರವರೆಗೆ ಅಭಿವೃದ್ಧಿ ಕಾಮಗಾರಿ. ಯಾವಾಗ ಕಳಿಸಿರೋದು ನೋಡಿ, ವರ್ಕ್ ನೇಮ್ ಡೇಟು ಆಗಸ್ಟ್ ಐದು ಆಗಿದೆ ಲಿಸ್ಟಲ್ಲಿ.
ಸರ್ ಈಗ ಅಪ್ರೂವಲ್ ಆಗಿದೆಯಾ ಇದು?
ಈಗ ಅಪ್ರೂವಲ್ ಆಗ್ತದೆ, ಆಗುತ್ತೆ ಈಗ.
ಕಳಿಸಿದ್ದಾರೆ. ಕಳಿಸಿದ್ದಾರೆ.
M L A M L A
sir ಒಂದು ವರ್ಷದ ಮುಂಚೆ ಅಪ್ರೂವಲ್ಗೆ ರಿಕ್ವೆಸ್ಟ್ ಹಾಕಿದ್ದು ಇಷ್ಟು ದಿನ ಆಗಿರ್ಲಿಲ್ಲ.
ಅದಲ್ಲ, ಅದು ಅದು
ಮತ್ತೆ ಅವತ್ತು ಮಾಡಿದ್ದು ನಾವು ಹೇಳಿದಾಗ ಅಪ್ರೂವಲ್ ಮಾಡಿಸ್ತೀವಿ ಹಾಕ್ಸ್ತೀವಿ ಅಂದ್ರಲ್ಲ ನೀವು.
ಏನಂದ್ರೆ ಇಲ್ಲಿವರೆಗೂ ರೀಚು ಅದು ಎಸ್ಟಿಮೇಟ್ ಮಾಡಿದ್ದೀವಿ, ರೀಸರ್ಫೇಸಿಂಗ್ ಅಂತ ಮಾಡಿದ್ದೀವಿ.
ಸರ್ ನಾವು ಅವತ್ತು ಕೇಳಿದ್ ರೀಸರ್ಫೇಸಿಂಗ್ ಕೇಳಿಲ್ಲ ಸರ್, ಹೊಸ ರೋಡ್ ಕೇಳಿದ್ದು.
ಸರ್ ದಯವಿಟ್ಟು ನೆಕ್ಸ್ಟ್ ಟೈಮ್ ನೀವು ಬರಬೇಡಿ ಸರ್.
ರೀಸರ್ಫೇಸಿಂಗ್ ಹೇಳಿದ್ದಕ್ಕೆ ಅವತ್ತು ಬೇಡ ಅಂತ ಹೇಳಿದ್ವಿ ನಾವು.
ಅವ್ರು ಬರಲ್ಲ ಅಂದ್ರೆ ನೀವು ಬರಬೇಡಿ, ಸ್ಟ್ರೈಕ್ ಹಂಗೆ ಇರಲಿ, ನೀವು ಬರಬೇಡಿ ದಯವಿಟ್ಟು.
ಆಯ್ತು,
ನೀವು ನಿಮ್ಮ ಕೈ ಮುಗಿದ್ ಕೇಳ್ಕೊಂತೀವಿ ಇಲ್ಲಿ ಎಲ್ಲರ ಪರವಾಗಿ, ನೀವು ಬರಬೇಡಿ, ಅವ್ರು ಬರ್ಲಿ.
ಓಕೆ ಸರ್.
ನಿಮ್ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ ನೀವು ಬರಬೇಡಿ ದಯವಿಟ್ಟು, ಇಲ್ಲಿವರೆಗೂ ಬರ್ಲಾಕ ಹೋಗ್ಬೇಡಿ.
ನಾ ಕೇಳೋದೇನಂದ್ರೆ ಈ ಗುಂಡಿಗಳು ಇವಾಗ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀರಾ?
ಇಲ್ಲ ಸರ್, ಈಗ ಹದಿನೈದು ದಿವಸ.
ಹದಿನೈದು ದಿವಸ.
ಹ್ಞೂ
ಹದಿನೈದು ದಿವಸದಲ್ಲಿ ಮುಗಿಸ್ಬಿಟ್ಟು ನನಗೆ ಯಾವಾಗ ನಿಮ್ಗೆ ಇದು ಕೊಡ್ತೀವಿ?
ಅದು ಯಾವುದು ಪರ್ಮನೆಂಟ್ ನಮ್ಮ ಎಕ್ಸಿಕ್ಯೂಟಿವ್ ಮಾತಾಡ್ಬೇಡಿ.
ಪರ್ಮನೆಂಟ್.
ರೆಡಿ ಇದೆ, ಎಸ್ಟಿಮೇಟ್ ಕಳಿಸಿದ್ದೀನಿ.
ನಮಗೆ ಆಗ್ಬೇಕು, ಸಜೆಷನ್ ಆಗ್ಬೇಕು.
ಹ್ಞೂ, ಆಗತ್ತೆ ಆಗತ್ತೆ.
ಯಾವಾಗ ಬಂದು ಮಾತಾಡಲಿ?
ನೀವು ಒಂದು ಒಂದು ಹದಿನೈದು ದಿವಸ ಬಿಟ್ಟು ನಮ್ಮ ಸಾಹೇಬ್ರ ಹತ್ರ ಬಂದು ಮಾತಾಡಿ, ಸ್ವಲ್ಪ ಬೇಗ ಪ್ರೊಸೆಸ್ ಮಾಡ್ತಾರೆ.
ಹ್ಞೂ
ಸರ್, ಮುಂದಿನ ದಿನಗಳಲ್ಲಿ ತುಂಬಾ ಕ್ರಿಟಿಕಲ್ ಆಗಿರುತ್ತೆ ಸರ್ ಇಲ್ಲಿ.
ಯಾಕಂದ್ರೆ ಆನ್ಲೈನ್ ಅದು, ಆನ್ಲೈನ್.
ನೀವು ಬರಕ್ ಹೋಗ್ಬೇಡಿ ದಯವಿಟ್ಟು.
ಓಕೆ
ನೀವು ಎರಡನೇ ಸಾರಿ ಬಂದಿರೋದು, ಇನ್ನು ಮುಂದಕ್ಕೆ ನೀವು ಯಾವತ್ತೂ ಬರಲೇಬೇಡಿ. ನಮಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಮುಂದಕ್ಕೆ ಬರಬೇಡಿ.
ಓಕೆ ಓಕೆ
ಅವ್ರು ಬರಲ್ಲ ಅಂದ್ರೆ ನೀವು ಬರಬೇಡಿ. ನೀವು ಬರೀ ಹೇಳಿಕೆ ಕೊಡಕ್ಕಾದ್ರೆ ನೀವು ದಯವಿಟ್ಟು ಬರಬೇಡಿ
ಮೀಟಿಂಗ್ ಹೋಗ್ಯಾರ
ಹ್ಞೂ
ಸರ್. ನೀವು ಬಿದ್ರೆ ನಿಮ್ ಕೈ ಕಾಲು ಮುರಿದ್ರೆ ನಿಮಗ್ ಗೊತ್ತಾಗುತ್ತೆ, ಯಾಕಂದ್ರೆ ನಿಮ್ ಗೌರ್ಮೆಂಟ್ ಇಂದ ಕ್ಲೈಮ್ ಆಗುತ್ತೆ ಸರ್.
ನಾನು ಏನು ಬರ್ತಾ ಇದೆ?
ನಮ್ಗೆ ಯಾರಿಗೂ ಕ್ಲೈಮ್ ಆಗಲ್ಲ ಇಲ್ಲಿ. ಅಲ್ಲ, ನಮ್ಗೆ ಯಾರಿಗೂ ಕ್ಲೈಮ್ ಆಗಲ್ಲ. ನೀವು ಬಿದ್ರೆ ನಿಮ್ಗೆ ಇನ್ಸೂರೆನ್ಸ್ ಇದೆ, ಕ್ಲೈಮ್ ಆಗುತ್ತೆ, ನಿಮ್ಗೆ ಗೌರ್ಮೆಂಟ್ ಇಂದ ಅನುದಾನ ಕೊಡುತ್ತೆ.
ಗಂಗಾಪುರ
ನಮ್ಗೆ ಯಾವ್ದು ಅನುದಾನ ಬರಲ್ಲ ಸರ್ ಇಲ್ಲಿ.
ಕರೆಕ್ಟಾಗಿ ಮೂರು ಗಂಟೆ ಹೇಳಿದ್ರೆ ಹದಿನೈದು ದಿವಸದಲ್ಲಿ ನನಗೆ ಕಂಪ್ಲೀಟ್ ಮಾಡಿ ಹದಿನಾರು ಸೆಲೆಕ್ಷನ್ ನಾನು ಹದಿನೈದು ದಿವಸದಲ್ಲಿ ಬಂದು
ಹಾ, ಅಲ್ಲಿವರೆಗೂ ಇದುವರೆಗೂ.
ನಾಳೆವರೆಗೂ ನೀವು
ಆಯ್ತು.
ಹಾ.
ಗೇಟಿಂದ ಪಟ್ಟಣವರೆಗೂ, ಅಂದರೆ ಬಾರ್ಡ್ರ್ವರೆಗೂ ಎರಡು ಕೋಟಿ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀನಿ ಗೌರ್ಮೆಂಟ್ಗೆ. ಅದು ಸ್ಯಾಂಕ್ಷನ್ ಆಗಿ ಬಂದ ತಕ್ಷಣ ಅದು ಹೊಸ ವರ್ಕೆ ಸ್ಟಾರ್ಟ್ ಮಾಡ್ತೀವಿ. ಸದ್ಯಕ್ಕೆ ಒಂದು ತಿಂಗಳೊಳಗಡೆ ಈ ಓಡಾಡೋದಕ್ಕೆ ಮೋಟ್ರಬಲ್ ಮಾಡಿಕೊಡ್ತೀವಿ. ಈಗ ಮೇಂಟೆನೆನ್ಸಲ್ಲಿ ನಿರ್ವಹಣೆಯಲ್ಲಿ ಇಟ್ಕೊಂಡಿದ್ದೀವಿ, ಮೋಟ್ರಬಲ್ ಮಾಡಿಕೊಡ್ತೀವಿ ಸಂಚಾರಕ್ಕೆ.
ಮೊನ್ನೆ ಮಾಡಿದ್ರಲ್ಲ ಮೋಟ್ರಬಲ್, ಮೊನ್ನೆ ಮಾಡಿದ್ರಲ್ಲ, ಮೊನ್ನೆ ಮಾಡಿ ಈ ಥರ ಆಗಿರೋದು.
ಒಬ್ಬೊಬ್ಬರು ಮಾತಾಡ್ಬೇಕು.
ಹಾ, ಮೊನ್ನೆನೆ ಮಾಡಿದಾರಲ್ಲ.
ನೀವೇನಂತ ಹೇಳ್ಬಿಟ್ಟು ಅಂದ್ರೆ ಇನ್ನೊಂದು ವಾರದಲ್ಲಿ ಆಗುತ್ತೆ, ಎಸ್ಟಿಮೇಟ್ ಆಗಿದೆ, ಮಾಡಿಸ್ತಾ ಇದೀವಿ, ನಮ್ಮ ಸರ್ಕಾರದಿಂದ ಅನುದಾನ ಬಂದಿದೆ ಅಂತ ನೀವು ಹೇಳ್ಬಿಟ್ಟು ಹೋದ್ರಿ. ನಾವು ಅವತ್ತು ನಿಮ್ಮ ಹೇಳಿಕೆ ಪ್ರಕಾರ ನೀವು ಹೇಳಿದ್ದ ಇದಕ್ಕೆ ನಾವು ಸ್ಪಂದಿಸಿ ನಿಮ್ಮನ್ನು ಕಳಿಸ್ಕೊಟ್ವಿ. ಪುನಃ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ನಾವು ನಿಮ್ಮನ್ನು ಮಾತಾಡೋದಕ್ಕೆ ಒಂದ್ ನಿಮಿಷ.
ಒಂದು ಕಿಲೋಮೀಟರ್ ಒಂದು ಕಿಲೋಮೀಟರ್ ಮಾಡಿದ್ದೀವಿ.
ಹಾ ರಿಕ್ಷೆ
ಮತ್ತೆ ನೀವು ಅಲ್ಲಿವರೆಗೂ ಮಾಡಿಬಿಟ್ಟು ಸ್ಟಾಪ್ ಮಾಡಿಬಿಟ್ರಿ, ಇದನ್ನ ಇದು ಮಾಡ್ಕೊಡ್ತೀವಿ ಅಂತ ಹೇಳಿದ್ರಿ, ಯಾವುದು ಮಾಡ್ಕೊಡ್ಲಿಲ್ಲ. ಈಗ ಸುಮಾರು ದಿವಸದಿಂದ ಇದೇ ತರ ಇದೆ. ನಾವು ಗಲಾಟೆ ಮಾಡಿದ್ರೆ ಮಾತ್ರ ಬಂದು ನೀವು ಇದನ್ನ ಗಮನಕ್ಕೆ ತಗೊಳ್ಳೋದಾ, ಇಲ್ಲ ಅಂತಂದ್ರೆ ಯಾವ ತರ ಸರ್ ನೀವು?
ಇಲ್ಲ, ನಾವು ಆಲ್ರೆಡಿ ಎಸ್ಟಿಮೇಟ್ ಒಂದು ಎರಡು ಕೋಟಿ ಮಾಡಿ ಕಳಿಸಿದ್ದೀವಿ. ಈಗ ಮೋಟರಬಲ್ ಮಾಡೋದಕ್ಕೆ ಮೇಂಟೆನೆನ್ಸಲ್ಲಿ ಇಟ್ಕೊಂಡಿದ್ದೀವಿ ಕಾಸು.
ಸರ್, ರೆಸ್ಪಾನ್ಸಿಬಲ್ ಅಧಿಕಾರಿಗಳು ನೀವೇ ಅಲ್ವಾ?
ಗ್ರಾಂಟ್ ಬಂದಿರಲಿಲ್ಲ.
ಲಾಸ್ಟ್ ಟೈಮು ಈ ರೋಡಲ್ಲಿ ಕೂತ್ಕೊಂಡು ಗಲಾಟೆ ಮಾಡಿದಾಗ ಬಂದ್ರಿ, ಅದಾದ್ಮೇಲೆ ಇವತ್ತೇ ನೀವು ಬರ್ತಾ ಇರೋದು. ಸುಮ್ಮನೆ ಗಲಾಟೆ ಮಾಡ್ದೇನೆ ಬಂದು ಕೆಲಸ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ನಾವು ಮಾಡ್ತಾ ಇದ್ದೀವಿ.
ಆವತ್ತು ಬಂದಾಗ ನೀವೇನು ಹೇಳ್ಬಿಟ್ಟು ಹೋಗಿದ್ರಿ?
ಈಗ ಗೌರ್ಮೆಂಟಿಂದ ಆ ಕಡೆ ರೀಚ್ ಮಾಡಿದ್ದೀವಲ್ಲ ಸರ್.
ಅವತ್ತು ಬಂದಾಗ ನೀವೇನು ಹೇಳ್ಬಿಟ್ಟು ಹೋಗಿದ್ರಿ ಹೇಳಿ ಸರ್?
ಸರ್, ಅಲ್ಲಿವರೆಗೂ ಮಾಡಿದ್ರೆ ನಮ್ಗೆ ಇದನ್ನ ಪೂರ್ತಿ ಕಂಪ್ಲೀಟ್ ಮಾಡ್ತೇವೆ ಅಂತ ತಾನೇ ಅವತ್ತು ಹೇಳಿದ್ದು,
ಆ ಕಡೆ ನಾವು ಮಾಡಿದ್ವಿ ಇನ್ನು ಸರ್. ಅಂದ್ರೆ ನಾವು ನಾವು ಮನುಷ್ಯರಲ್ವಾ?
ಇಲ್ಲ, ನಾವು ಎರಡು ಕಿಲೋಮೀಟರ್ ಫಸ್ಟು ಎರಡು ಕಿಲೋಮೀಟರ್ ಅಂತ ಮಾಡ್ಕೊಂಡಿದ್ವಿ,
ನಮ್ಗೆ ಯಾಕೆ ಮಾಡ್ಕೊಡ್ಲಿಲ್ಲ ಸರ್ ಅದು?
ಹಾ, ಅವತ್ತು ನೀವು ಹೇಳಿದ್ದೇನು?
ಒಂದು ಕೋಟಿ ರೂಪಾಯಿ. ಹೌದು, ಇರಿ ಇರಿ ಸರ್, ಎರಡು ಕೋಟಿ ಹಾಕ್ಕೊಂಡಿದ್ವಿ, ರೀಸರ್ಫೇಸಿಂಗ್ ಅಂತ ಹಾಕ್ಕೊಂಡಿದ್ವಿ.
ಮಾಡಿಸ್ತೀವಂತ ಇಲ್ಲಿ ಹೇಳಿದ್ರಲ್ಲ.
ಅದು ಟೆಂಡರ್ ಆಗಿದ್ದಕ್ಕೆ ಗುತ್ತಿಗೆದಾರರು ಸ್ವಲ್ಪ ಲೇಟ್ ಮಾಡಿದ್ದಕ್ಕೆ ಮತ್ತೆ ಇದು ನೋಡ್ಸಿ.
ಅಂದ್ರೆ ಇವತ್ತು ನಾವು ಗಲಾಟೆ ಮಾಡಿದ್ವಿ, ಇದು ತಗೊಂಬಂದು
ಸರ್ ಇಲ್ಲಿ ಯಾವುದೇ
ಇಲ್ಲ ಇಲ್ಲ, ನಾವು ಎಸ್ಟಿಮೇಟ್ ರೆಡಿ ಮಾಡಿದ್ದೀವಿ.
ತೋರಿಸಿದ್ರಿ ನೀವು. ಇವತ್ತು ನಾವು ಗಲಾಟೆ ಮಾಡಿಲ್ಲ ಅಂದಿದ್ರೆ ಇನ್ನು ನಾವು ಯಾವ ಗಲಾಟೆ ಮಾಡ್ತೀರೋ ಅವಾಗ ರೆಡಿ ಮಾಡಿ ಇಟ್ಕೊಂಡು ಅವಾಗ ಬಂದು ಕೇಳ್ತಾ ಇದ್ರಾ ಸರ್?
ಇಲ್ಲ ಇಲ್ಲ, ಆಲ್ರೆಡಿ ಎರಡು ಕೋಟಿ ಕಳಿಸಿದ್ವಿ ಸರ್, ನಿಮ್ಗೆ ಪ್ರೂಫ್ ಕೊಡ್ತೀನಿ.
ಕಳ್ಸಿದ್ರೆ ಇನ್ನೂ ಹೇಳ್ತಾ ನೀವು ಅದು ಅಪ್ರೂವಲ್ ಆದ್ಮೇಲೆ ಬಂದು ಸ್ಟಾರ್ಟ್ ಮಾಡ್ತೀವಿ, ಅದಕ್ಕೆ ಟೆಂಪ್ರರಿ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ.
ಅಲ್ಲಲ್ಲ ಅಲ್ಲ, ಇದು ನಿರ್ವಹಣೆ ಮೇಂಟೆನೆನ್ಸ್ ಮಾಡ್ತೀವಿ.
ಮೇಂಟೆನೆನ್ಸ್ ಏನ್ ಮಾಡ್ತೀರಾ?
ಸರ್, ಮೇಂಟೆನೆನ್ಸ್ ಏನು ಅವಶ್ಯಕತೆ ಇಲ್ಲ
ಮೇಂಟೆನೆನ್ಸ್ ಏನ್ ಯಾವಾಗ ಮಾಡ್ತೀರಾ? ಮೇಂಟೆನೆನ್ಸ್ ಮಾಡ್ತೀರಾ? ಒಂದು ತಿಂಗಳು ಕಿತ್ತೋಗುತ್ತೆ ಮತ್ತೆ. ಪರ್ಮನೆಂಟ್ ಸ್ಟಾರ್ಟ್ ಆಗ್ಬೇಕು ಸರ್, ಇಮಿಡಿಯೇಟ್ ವರ್ಕ್ ಸ್ಟಾರ್ಟ್ ಆಗಬೇಕು.
ಯಾವುದೇ ತರ ಈ ಟೆಂಪರವರಿ ಕೆಲಸ ಶಾಶ್ವತವಾದ ಪರಿಹಾರವನ್ನು ಮಾಡ್ಕೊಡಕ್
ಟೆಂಪರರಿ ವರ್ಕ್ ಬೇಕಾಗಿಲ್ಲ. ಮತ್ತೆ ಎರಡು ತಿಂಗಳಾದ್ಮೇಲೆ ಸ್ಟಾರ್ಟ್ ಆಗುತ್ತೆ, ಒಂದು ತಿಂಗಳು ಬೇಕಾಗಿಲ್ಲ. ಎಲ್ಲ ಈ ಕಡೆ ಎಲ್ಲ ಬೆಳೆಯೋದು ರೈತರೇ ಇರೋದು. ಒಂದ್ ಒಂದ್ಸಲ ಹೋಗ್ಬೇಕಂದ್ರೂ ಹಳ್ಳಗುಂಡಿ ಇಲ್ಲಿಂದ ಅಲ್ಲಿಗೆ ಚಾಮರಳ್ಳಿಗೆ ಹೋಗೋದಕ್ಕೆ ಹಾಫ್ ಅನ್ ಅವರ್ ಆಗುತ್ತೆ.
ಪ್ರಾಬ್ಲಮ್ ಇದೆ.
ಅಲ್ಲಿಂದ Kolar ಗೆ ಹತ್ತು ನಿಮಿಷ ಆಗುತ್ತೆ. ನಾವು ಇಲ್ಲಿಂದ ಅಲ್ಲಿ ಹೋಗ್ಬೇಕಾ, Kolar ಗೆ ಹೋಗ್ಬೇಕಾ ನಾವು?
ಸರ್, ನಮ್ದು ಈಗ ಏನು ಗೊತ್ತಾ?
ನಮ್ ನೋಡಿ ಸರ್, ನಮ್ ಡಿಮ್ಯಾಂಡ್, ರಿಕ್ವೈರ್ಮೆಂಟ್, ರಿಕ್ವೆಸ್ಟ್ ಅಲ್ಲ, ಡಿಮ್ಯಾಂಡ್. ಲಾಸ್ಟ್ ಟೈಮ್ ಬಂದಾಗ ನೀವು ಇಮಿಡಿಯೇಟ್ ವರ್ಕ್ ಸ್ಟಾರ್ಟ್ ಆಗಬೇಕು.
ನೀವು ಮಾತಾಡಿ ಸರ್.
ಸರ್, ಆನ್ಲೈನ್ ಇದು tender process online.
Sir, last time ಬಂದಾಗ ಟೆಂಡರ್ ಪ್ರೊಸೆಸ್ ಸ್ಟಾರ್ಟ್ ಆಗಿರೋದು. ಎಷ್ಟು ದಿನ ಬೇಕು ಟೆಂಡರ್ ಪ್ರೊಸೆಸ್ ಆಗೋದಕ್ಕೆ?
ಆಯ್ತು.
ಯಾವುದು ಸರ್?
ಅದೇ ಅಲ್ಲಿ.
ಅದು ಚಾಮರಳ್ಳಿ ಅದು.
Sixty four point five.
Sir, ಇದು ನಮ್ಗೆ ಬೇಕಲ್ವಾ? ನಾವು ಚಾಮರಳ್ಳಿ ಎಲ್ಲಿ ಗಲಾಟೆ ಮಾಡಿದ್ರೆ ಅಲ್ಲಿವರೆಗೂ ಮಾಡ್ತಾರೆ ಅಷ್ಟೇನಾ ಸರ್? ಮಾಡಲೇಬೇಕು. ಇಮಿಡಿಯೇಟ್ ಸ್ಟಾರ್ಟ್ ಆಗೋ ಥರ ಇದ್ರೆ ಮಾತಾಡಿ ನೀವು. ಇಲ್ಲಾಂದ್ರೆ ನಾವು ಸ್ಟಾಪ್ ಮಾಡಿ ಕುತ್ಕೊಳ್ತೀವಿ. ಪರ್ಮನೆಂಟ್ ಸೊಲ್ಯೂಷನ್ ಬರೋರ್ಗೆ ಇಲ್ಲೇ ಇರ್ತೀವಿ ನಾವು.
ಕಿಲೋಮೀಟರ್ ಕಿಲೋಮೀಟರ್ ಹಾಕ್ತಾರೆ ಟೆಂಡರ್ ಹಂಗಾದ್ರೆ.
ಇಲ್ಲ ಅಂದ್ರೆ
ಇದು ಸ್ಟೇಟ್ ಹೈವೇ ರೋಡು ಸರ್. ನಾವು ನಾವು ಈಗ ನಮ್ಮ ಮೇಲಧಿಕಾರಿಗಳು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ. ಎಸ್ಟಿಮೇಟ್ ಕಳಿಸಿದ್ದು, ಅದನ್ನು ಫಾಲೋ ಅಪ್ ಮಾಡಕ್ಕೆ ಹೇಳ್ತೀನಿ. ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಾನು ಕೂಡ, ಬೇಗ ಮಾಡಕ್ಕೆ ಹೇಳ್ತೀನಿ.
ಸರ್, ಬೇಕಂದ್ರೆ ಯಾವಾಗ ಸರ್? ಬೇಕಂದ್ರೆ ಹೇಳಿ ನೀವು. ಈಗ ತಾನೇ ಹೇಳಿದ್ವಲ್ಲ, ಇಲ್ಲಿರೋ ನೋಡಿ, ಎಲ್ಲರೂ ರೈತರು ಇರೋದು. ಒಂದು ಟ್ರಕ್ ಹೋಗ್ಬೇಕಂದ್ರೆ ಚಾಮರಳ್ಳಿಗೆ ಅರ್ಧ ಗಂಟೆ, ಅಲ್ಲಿಂದ Kolar ಗೆ ಹತ್ತು ನಿಮಿಷ.
ನಾನೇ ಬಿದ್ದೋಗಿದ್ದೀನಿ ಮೊನ್ನೆ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಮಾತಾಡ್ತೀನಿ.
ಮಾತಾಡಿ, ಈಗ್ಲೇ ಮಾತಾಡಿ. ಈಗ ಈಗಲೇ ಮಾತಾಡಿ, ಈಗಲೇ ಕರ್ಸಿ. ಈಗ ನೀವು ಬಂದ್ಮೇಲೆ ಎಲ್ಲ ಟ್ರಾಫಿಕ್ ಕ್ಲಿಯರ್ ಆಗಿದೆ, ಎಲ್ಲ ಕರ್ಸಿ ಈಗಲೇ.
ಮತ್ತೆ ಟ್ರಾಫಿಕ್ ಮಾಡ್ತೀವಿ ಇವಾಗ.
ರಾಮಮೂರ್ತಿ ಹೇಳ್ಬಿಟ್ಟು ಬಂದಿದ್ದೆ.
ಇಲ್ಲ ಇಲ್ಲ, ಮತ್ತೆ ಮತ್ತೆ ಮಾಡೋಕ್ಕಾಗಲ್ಲ. ಈಗಲೇ ಕರ್ಸಿ, ಹಿಂಗೆ ಮಾತಾಡಿ. ಇಲ್ಲಿ ಸೊಲ್ಯೂಷನ್ ಕೊಟ್ರೆ ಸ್ಟಾಪ್ ಮಾಡ್ತೀವಿ, ಇಲ್ಲ ಅಂದ್ರೆ ಕಂಟಿನ್ಯೂ ಮಾಡ್ತೀವಿ.
ಮೀಟಿಂಗ್ ಹೋಗಿದ್ದಾರೆ ಮೊನ್ನೆ ಬಂದಿದ್ದು, ನೀನಿಲ್ಲ, ಅವರಿದ್ರು. ಇದು ಬೇಗ ಇದು ಮುಗಿಸಿ.
ಓಕೆ, ಕರ್ಸಿ.
ಕರ್ಸಿ, ಈಗಲೇ ಕರ್ಸಿ. ನಮ್ಗೆ ಇವತ್ತು ಒಂದಿನ ಫುಲ್ ಇಲ್ಲ.
ನಾನು ಅದಕ್ಕೆ ಬಂದಿದ್ದು, ಅವರು
ಲಾಸ್ಟ್ ಟೈಮು ನೀವೇ ಬಂದಿದ್ದು, ಅವತ್ತು ಅದೇ ತರ.
ಸಾಹೇಬ್ರು ಇಲ್ಲಿಲ್ಲ.